ಈಗ ನಾವು ನೆಕ್ಸ್ಟ್ ಡಿಸ್ಕಷನ್ ಮಾಡುವಂಥ ಟಾಪಿಕ್ ಯಾವುದು ಅಂದರೆ ರಾಸಾಯನಿಕ ಕ್ರಿಯೆಗಳು. ಅದರಲ್ಲಿ ರಾಸಾಯನಿಕ ಕ್ರಿಯೆಗಳ ವಿಧಗಳು ಯಾವುವು ಅನ್ನೋದನ್ನ ನಾವು ಈಗ ಡಿಸ್ಕಷನ್ ಮಾಡೋಣ. ಏನಂದ್ರೆ ರಾಸಾಯನಿಕ ಕ್ರಿಯೆಯಲ್ಲಿ ಒಂದು ಧಾತುವಿನ ಪರಮಾಣುಗಳು ಇನ್ನೊಂದು ಧಾತುವಿನ ಪರಮಾಣುಗಳಾಗಿ ಬದಲಾಗುವುದಿಲ್ಲ, ಆದರೆ ವಿಕಿರಣ ಪಟುತ್ವದಲ್ಲಿ ಬದಲಾವಣೆ ಆಗುತ್ತವೆ. ಮಿಶ್ರಣದಿಂದ ಅವುಗಳು ಕಣ್ಮರೆಯಾಗುವುದಿಲ್ಲ, ಎಲ್ಲಿಂದಲೂ ಕಾಣಿಸ್ ಏನಂದ್ರೆ ಎಲ್ಲಿಂದಲೂ ಸಹ ಅವು ಕಾಣಿಸಿಕೊಳ್ಳುವುದಿಲ್ಲ. ಹೌದಾ? ನಿಜವಾಗಿ ರಾಸಾಯನಿಕ ಕ್ರಿಯೆಯು ಪರಮಾಣುಗಳ ನಡುವಿನ ಬಂಧಗಳ ಒಡೆಯುವಿಕೆಯಿಂದ ಉಂಟಾಗುತ್ತದೆ. ಹೌದಾ? ಪರಮಾಣುವಿನ ನಡುವೆ ಯಾವ ರೀತಿ ಬಂಧ ಇರ್ತದೆ ಅಂದ್ರೆ ಒಂದು ಅಯಾನಿಕ್ ಬಾಂಡ್ ಇರ್ತದ, ಹೈಡ್ರೋಜನ್ ಬಾಂಡ್ ಇರ್ತದ, ಕೋವಲೆಂಟ್ ಬಾಂಡ್ ಇರ್ತದ. ಹೌದಾ? ಈ ಒಂದು ಬಂಧಗಳು ಏನಂದ್ರೆ ಈ ಬಾಂಡ್ಗಳು ಬ್ರೇಕ್ ಡೌನ್ ಆದ ನಂತರ ಕೆಮಿಕಲ್ ರಿಯಾಕ್ಷನ್ ಆಗತ್ತೆ. ಹೌದಾ? ನೀವು ಅಣುಗಳ ನಡುವಿನ ಉಂಟಾಗುವ ಬಂಧಗಳ ವಿವಿಧ ಯಾವ ರೀತಿಯಾಗಿರ್ತಕ್ಕಂಥ ಬಂಧಗಳು ಅದಾವು ಅನ್ನೋದನ್ನ ನೀವು ಏನಂದ್ರೆ ಅಧ್ಯಾಯ ಮೂರು ಮತ್ತು ನಾಲ್ಕರಲ್ಲಿ ನೀವು ಅಭ್ಯಾಸವನ್ನ ಮಾಡುವಿರಿ. ಈಗ ಸಂಯೋಗ ಕ್ರಿಯೆ ಅಂದ್ರೆ ಏನ, ರಾಸಾಯನಿಕ ಕ್ರಿಯೆಗಳಲ್ಲಿ ಬರ್ತಕ್ಕಂಥ ಮೊದಲನೇ ಕ್ರಿಯೆ ಯಾವುದಂದ್ರೆ ಸಂಯೋಗ ಕ್ರಿಯೆ. ಹೌದಾ? ಕಾಂಬಿನೇಷನ್ ರಿಯಾಕ್ಷನ್. ಏನು ಕಾಂಬಿನೇಷನ್ ರಿಯಾಕ್ಷನ್ ಅನ್ನ ತಿಳಿದುಕೊಳ್ಳುವುದಕ್ಕಿಂತ ಮುಂಚೆ ನಾವೇನ್ ಮಾಡೋಣ ಅಂದ್ರೆ ಒಂದು ಚಟುವಟಿಕೆಯನ್ನು ಮಾಡೋಣ. ಚಟುವಟಿಕೆ ಒಂದು ಪಾಯಿಂಟ್ ನಾಲ್ಕರಲ್ಲಿ ಏನಿದೆ ಅಂದ್ರೆ ಒಂದು ಬೀಕರ್ನಲ್ಲಿ ಸ್ವಲ್ಪ ಕ್ಯಾಲ್ಸಿಯಂ ಆಕ್ಸೈಡ್ ಅಥವಾ ಸುಟ್ಟ ಸುಣ್ಣವನ್ನ ಏನ್ ಮಾಡ್ಬೇಕು, ತೆಗೆದುಕೊಳ್ಳಿ. ಅದಕ್ಕೆ ನಿಧಾನವಾಗಿ ನೀರನ್ನು ಸೇರಿಸಿ. ಚಟುವಟಿಕೆ ಒಂದು ಪಾಯಿಂಟ್ ಮೂರರಲ್ಲಿ ತೋರಿಸಿರುವಂತೆ ಬೀಕರವನ್ನ ಟಚ್ ಮಾಡಿ. ನಲ್ಲಿ ಸ್ವಲ್ಪ ಕ್ಯಾಲ್ಸಿಯಂ ಆಕ್ಸೈಡ್ ಅಥವಾ ಸುಟ್ಟ ಸುಣ್ಣವನ್ನ ತೆಗೆದುಕೊಳ್ಳಿ. ಅದಕ್ಕೆ ನಿಧಾನವಾಗಿ ಏನಂದ್ರೆ ನೀರನ್ನ ಸೇರಿಸಿ ಅಂತ ಹೇಳಿದ್ದಾರೆ. ಈ ಒಂದು ನೀರನ್ನ ಸೇರಿಸಿದ ನಂತರ ಏನಾಗತ್ತಂದ್ರ ಆ ಒಂದು ಸುಣ್ಣ ಕ್ಯಾಲ್ಸಿಯಂ ಆಕ್ಸೈಡ್ ಏನಂದ್ರ ನೀರಿನೊಂದಿಗೆ ವರ್ತನೆಗೊಂಡು ಅರಳಿದ ಸುಣ್ಣ ಆಗತ್ತೆ. ಹೌದಾ? ಈ ರೀತಿಯಾಗಿ ಏನಂದ್ರ ಬಿಸಿ ಬಿಡುಗಡೆ ಆಗತ್ತೆ, ಪ್ಲಸ್ ಹೀಟ್ ಕೂಡ ಬಿಡುಗಡೆ ಆಗತ್ತೆ. ಈ ಒಂದು ಬೀಕರನ್ನ ನಾವು ಟಚ್ ಮಾಡಿದಾಗ ನಮಗೇನಂದ್ರೆ ಬಿಸಿಯ ಒಂದು ಅನುಭವ ಉಂಟಾಗುತ್ತದೆ. ಹೌದಾ? ಏನಾಯ್ತಂದ್ರೆ ಕ್ಯಾಲ್ಸಿಯಂ ಆಕ್ಸೈಡ್ ನೀರಿನೊಂದಿಗೆ ವೇಗವಾಗಿ ವರ್ತಿಸಿ ದೊಡ್ಡ ಪ್ರಮಾಣದಲ್ಲಿ ಏನಾಯ್ತಂದ್ರೆ ಉಷ್ಣತೆ ಬಿಡುಗಡೆಯಾಗಿ ಅರಳಿದ ಸಿಮ್ ಅರಳಿದ ಸುಣ್ಣ ಆಯಿತು. ಹೌದಾ? ಅದನ್ನೇನಂತಾರಂದ್ರೆ ಕ್ಯಾಲ್ಸಿಯಂ ಹೈಡ್ರಾಕ್ಸೈಡ್ ಅಂತ ಕರೀತಾರೆ. ಹೌದಾ? ಅದನ್ನ ಯಾವ ರೀತಿಯಾಗಿ ನಾವು ಬರಿಬಹುದಂದ್ರ ಇಲ್ಲಿ ನೋಡು, ಫಾರ್ ಎಕ್ಸಾಂಪಲ್ ನೋಡ, ಎರಡು ಪ್ರತಿವರ್ತಕಗಳು ಸೇರಿ ಒಂದು ಪ್ರತಿವರ್ತಕ ಆಯಿತು, ಹೌದಾ? ಈ ಕ್ರಿಯೆಯಲ್ಲಿ ಏನಂತಂದ್ರೆ ಕ್ಯಾಲ್ಸಿಯಂ ಹೈಡ್ರಾಕ್ಸೈಡ್ ಕ್ಯಾಲ್ಸಿಯಂ ಆಕ್ಸೈಡ್ ನೀರಿನೊಂದಿಗೆ ವರ್ತಿಸಿ ಒಂದೇ ಉತ್ಪನ್ನವನ್ನ ಬಿಡುಗಡೆ ಮಾಡಿತು, ಹೌದಾ? ಸಂಯೋಜಕ ಕ್ರಿಯೆ ಅಂದ್ರೆ ಏನಂದ್ರೆ, ಯಾವ ಒಂದು ರಾಸಾಯನಿಕ ಕ್ರಿಯೆಯಲ್ಲಿ ಎರಡು ಅಥವಾ ಎರಡಕ್ಕಿಂತ ಹೆಚ್ಚು ಪ್ರತಿವರ್ತಕಗಳು ಸೇರಿ ಒಂದೇ ಉತ್ಪನ್ನ ಉಂಟಾಗುತ್ತದಲ್ಲ, ಅದನ್ನ ಏನಂತಾರಂದ್ರೆ ಸಂಯೋಗ ಕ್ರಿಯೆ, ಕಾಂಬಿನೇಷನ್ ರಿಯಾಕ್ಷನ್ ಅಂತ ಕರೀತಾರೆ. ಈ ಕ್ರಿಯೆಯ ಉತ್ಪನ್ನ ಏನ ಉತ್ಪನ್ನವನ್ನ ಏನಂತ ಕರೀತಾರೆ ಅಂದ್ರ ಅರಳಿದ ಸುಣ್ಣದ ದ್ರಾವಣವನ್ನ ಏನ್ ಮಾಡ್ತಾರಂದ್ರ ಗೋಡೆಗೆ ಬಳಿತಾರೆ. ನಾವು ಮನೆಯಲ್ಲಿ ಅರಳಿದ ಸುಣ್ಣವನ್ನ ಏನ್ ಮಾಡ್ತಾರಂದ್ರ ಗೋಡೆಗೆ ಬಳಿತಾರ. ಬಿ ಗೋಡೆಗೆ ಬಿಳಿಯ ಬಣ್ಣವನ್ನ ಬಳಿಯಲು ಬಳಸುತ್ತಾರೆ. ಕ್ಯಾಲ್ಸಿಯಂ ಹೈಡ್ರಾಕ್ಸೈಡ್ ಏನಾಗತ್ತಂದ್ರ ನಿಧಾನವಾಗಿ ಗಾಳಿಯಲ್ಲಿರುವ ಕಾರ್ಬನ್ ಡೈಆಕ್ಸೈಡ್ ಒಂದಿಗೆ ವರ್ತಿಸಿ ಗೋಡೆಯ ಮೇಲೆ ಕ್ಯಾಲ್ಸಿಯಂ ಕಾರ್ಬೋನೇಟ್ ತೆಳುವಾದ ಪದರ ಉಂಟಾಗ್ತದೆ. ಏನ ಅರಳಿದ ಸುಣ್ಣವನ್ನ, ಕ್ಯಾಲ್ಸಿಯಂ ಹೈಡ್ರಾಕ್ಸೈಡ್ ಅನ್ನ ಏನ್ ಮಾಡ್ತೀವಿ ಅಂದ್ರೆ ನಾವು ಆ ಗೋಡೆಗೆ ಬಡಿದಾಗ, ಏನ ಗೋಡೆಗೆ ಬಿಳಿ ಬಣ್ಣವನ್ನ ಬಡಿದಾಗ ಏನಾಗತ್ತಂದ್ರ ಅದು ವಾತಾವರಣದಲ್ಲಿರ್ತಕ್ಕಂಥ carbon dioxide C O two ಜೊತೆ ವರ್ತಿಸಿ ಏನಾಗತ್ತಂದ್ರ ಕ್ಯಾಲ್ಸಿಯಂ ಕಾರ್ಬೋನೇಟ್ ಆಗಿ ಪರಿವರ್ತನೆ ಆಗತ್ತೆ, ಹೌದಾ? ಆಸಕ್ತಿಯ ಇಂಟ್ರೆಸ್ಟಿಂಗ್ ಫ್ಯಾಕ್ಟ್ ಏನಂದ್ರ ಅಮೃತ ಶಿಲೆಯ ರಾಸಾಯನಿಕ ಸೂತ್ರವು ಸಹ C A C O three. ಅಮೃತ ಶಿಲೆ ಯಾವುದಂದ್ರ ತಾಜ್ ಮಹಲನ್ನ ಏನು ಕಟ್ಟಿದಾರಲ್ಲ, ಆ ಒಂದು ಶಿಲೆ ಯಾವುದಂದ್ರ ಅಮೃತ ಶಿಲೆ. ಆಗ್ರಾದಲ್ಲಿರ್ತಕ್ಕಂಥ ತಾಜ್ ಮಹಲವನ್ನ ಅಮೃತದ ಶಿಲೆಯಲ್ಲಿ ಕಟ್ಟಿದರೆ ಅಮೃತ ಶಿಲೆಯ ಒಂದು ರಾಸಾಯನಿಕ ಏನಂದ್ರೆ ಅದರ ಒಂದು ರಾಸಾಯನಿಕ ಸೂತ್ರ ಯಾವುದಂದ್ರೆ C A C O three, ಹೌದಾ? ಈ ಸಂಯೋಗ ಕ್ರಿಯೆ ಇನ್ನಷ್ಟು ಉದಾಹರಣೆಗಳೊಂದಿಗೆ ನಾವು ಈಗ ಮಾಡೋಣ ಅಂದ್ರೆ ಚರ್ಚೆ ಮಾಡೋಣ. ಸಂಯೋಗ ಕ್ರಿಯೆಯನ್ನ ಈಗ ನಾವು ಇನ್ನೂ ಕೆಲವು ಉದಾಹರಣೆಗಳೊಂದಿಗೆ ತಿಳಿದುಕೊಳ್ಳೋಣ. ಕಲ್ಲಿದ್ದಲಿನ ದಹನ. ಕಲ್ಲಿದ್ದಲು ಅಂದ್ರೆ ಯಾವ್ದಂದ್ರ ಕಾರ್ಬನ್, ಹೌದಾ? ಕಲ್ಲಿದ್ದಲನ್ನ ದಹನ ಮಾಡಿದಾಗ ಏನಾಗತ್ತಂದ್ರ ಆ ಕಲ್ಲಿದ್ದಲ ಸಿ ಕಾರ್ಬನ್ ಸಾಲಿಡ್ ಸ್ಟೇಟ್ ಅಲ್ಲಿ ಸಾಲಿಡ್ ಸ್ಟೇಟ್ ಅಲ್ಲಿ ಇದೆ. ಆಕ್ಸಿಜನ್, ವಾತಾವರಣದಲ್ಲಿರ್ತಕ್ಕಂಥ ಆಕ್ಸಿಜನ್ನ ಇದೇನಾಗತ್ತಂದ್ರ ಕಾರ್ಬನ್ ಡೈಆಕ್ಸೈಡ್ ಆಗಿ ಪ್ರೊಡ್ಯೂಸ್ ಆಗುತ್ತೆ. ಇಲ್ಲಿ ಅಂದ್ರ ಒಂದ್ ಎರಡು ಏನೋ ಪ್ರತಿವರ್ತಕಗಳು ಸೇರಿ ಒಂದು ಉತ್ಪನ್ನ ಆಗತ್ತ, ಸಂಯೋಗ ಕ್ರಿಯೆ ಆಯಿತು, ಹೌದಾ? ಇಲ್ಲೇನಾದ್ರೂ ಆಕ್ಸಿಜನ್ ಸಪ್ಲೈ ಆಗೋದು ಕಡಿಮೆ ಆದ್ರ ಕಾರ್ಬನ್ ಮೊನಾಕ್ಸೈಡ್ ಆಗತ್ತೆ, ಹೌದಾ? ಈ ಒಂದು ಕಾರ್ಬನ್ ಮೊನಾಕ್ಸೈಡ್ ಅಂದ್ರೆ ಏನಾಗತ್ತಂದ್ರ ಹಸಿರು ಮನೆ ಪರಿಣಾಮ ಉಂಟಾಗಲಿಕ್ಕೆ ಕಾರಣ ಆಗಿರ್ತಕ್ಕಂಥ ಒಂದು ಏನಂದ್ರ ಅನಿಲ ಯಾವುದಂದ್ರ ಕಾರ್ಬನ್ ಮೊನಾಕ್ಸೈಡ್, ಹೌದಾ? ತದನಂತರದಲ್ಲಿ ಏನಂದ್ರೆ H two gas, oxygen gas, ಹೌದಾ? ಇವೆರಡು ಸೇರಿ ಎರಡು ಪ್ರತಿವರ್ತಕಗಳು, ಪ್ರತಿವರ್ತಕ ಒಂದು, ಪ್ರತಿವರ್ತಕ ಎರಡು, ಈ ಎರಡು ಪ್ರತಿವರ್ತಕಗಳು ಸೇರಿ ಏನಾಗತ್ತಂದ್ರೆ ಲಿಕ್ವಿಡ್ ಆಗತ್ತೆ, ಅಂದ್ರೆ ನೀರು ಆಗತ್ತೆ. ಸರಳ ಭಾಷೆಯಲ್ಲಿ ಹೇಳುವುದಾದರೆ ಏನಂದ್ರೆ ಎರಡು ಅಥವಾ ಹೆಚ್ಚು ವಸ್ತುಗಳು, ಧಾತುಗಳಾಗಿರ್ಬೋದು, ಸಂಯುಕ್ತಗಳು ಸಂಯೋಗವಾಗಿ ಒಂದು ಉತ್ಪನ್ನ ಉಂಟಾದರೆ ಅದನ್ನೇನಂತಾರಂದ್ರೆ ಸಂಯೋಗ ಚಟು ಸಂಯೋಗ ಕ್ರಿಯೆ ಅಂತ ಕರೀತಾರೆ. ನೆಕ್ಸ್ಟ್ ಏನಂದ್ರೆ ಚಟುವಟಿಕೆ ಒಂದು ಪಾಯಿಂಟ್ ನಾಲ್ಕರಲ್ಲಿ, ಹೌದಾ? ಒಂದು ಪಾಯಿಂಟ್ ನಾಲ್ಕರಲ್ಲಿ ಏನಂದ್ರ ಅರಳಿದ ಸುಣ್ಣವನ್ನ ಏನ ನೀರಿಗೆ ಹಾಕಿದಾಗ ಏನಾಗತ್ತಂದ್ರ ಆ ಸುಣ್ಣ ಅರಳುತ್ತೆ, ಹೌದಾ? ಹೆಚ್ಚಿನ ಪ್ರಮಾಣದಲ್ಲಿ ಉಷ್ಣ ಬಿಡುಗಡೆಯಾಗುವುದನ್ನ ನಾವು ಕೂಡ ನಾವು ವೀಕ್ಷಿಸಿದ್ದೇವೆ. ಇದು ಕ್ರಿಯಾ ಮಿಶ್ರಣವನ್ನ ಬೆಚ್ಚಗಾಗಿಸುತ್ತದೆ. ಏನಂದ್ರ ಆ ಒಂದು ಉಷ್ಣತೆ ಬಿಡುಗಡೆ ಆದಾಗ ಏನಂದ್ರ ಆ ಕ್ರಿಯಾ ಮಿಶ್ರಣವನ್ನ ಏನಂದ್ರ ಬೆಚ್ಚಗಾಗಿಸುತ್ತದೆ. ಉತ್ಪನ್ನಗಳೊಂದಿಗೆ ಉಷ್ಣ ಏನಂದ್ರ ಉತ್ಪನ್ನಗಳೊಂದಿಗೆ ಉಷ್ಣ ಬಿಡುಗಡೆಯಾಗುವ ಕ್ರಿಯೆಗೆ ಏನಂತ ಕರೀತಾರೆ ಅಂದ್ರೆ ಬಹಿರುಷ್ಣಕ ಎಕ್ಸೋಥರ್ಮಿಕ್ ರಿಯಾಕ್ಷನ್ ಅಂತ ಕರೀತಾರೆ, ಹೌದಾ? ಎಕ್ಸೋಥರ್ಮಿಕ್ ಮತ್ತು ಎಂಡೋಥರ್ಮಿಕ್ ರಿಯಾಕ್ಷನ್ ಏನು ಅಂತ ಅನ್ನೋದಂದ್ರೆ ಈಗ ನಾವು ತಿಳಿದುಕೊಳ್ಳೋಣ. ಒಂದು ಕೆಮಿಕಲ್ ರಿಯಾಕ್ಷನ್ ಆಗಿ ಎನರ್ಜಿ ಯಾವ ಒಂದು ಏನಂದ್ರ ಫಾರ್ಮ್ ಅಲ್ಲಿ ಯಾವ ಒಂದು ಸ್ಥಿತಿಯಲ್ಲಿ ಬಿಡುಗಡೆ ಆಗುತ್ತಂದ್ರ ಅದು ಏನಂದ್ರ ಸೌಂಡ್ ಆಗಿರ್ಬೋದು, ಲೈಟ್ ಆಗಿರ್ಬೋದು, ಹೀಟ್ ಆಗಿರ್ಬೋದು. ಈ ಒಂದು ಫಾರ್ಮ್ ಅಲ್ಲಿ ಈ ಒಂದು ಸ್ಥಿತಿಯಲ್ಲಿ ಏನಾಗತ್ತಂದ್ರ ಎನರ್ಜಿ ಬಿಡುಗಡೆಯಾದರೆ ಅದನ್ನ ಬಹಿರುಷ್ಣಕ ಅಂತ ಕರೀತಾರೆ. ಅದೇ ರೀತಿಯಾಗಿ ಒಂದು ಕ್ರಿಯೆಯಲ್ಲಿ, ಒಂದು ಏನಂದ್ರೆ ರಾಸಾಯನಿಕ ಕ್ರಿಯೆಯಲ್ಲಿ ಸರೌಂಡಿಂಗ್ ಅಲ್ಲಿರ್ತಕ್ಕಂಥ ವಾತಾವರಣದಲ್ಲಿರ್ತಕ್ಕಂಥ ಹೀಟ್ ಆಗಿರ್ಬೋದು, ಎನರ್ಜಿ ಆಗಿರ್ಬೋದು, ಲೈಟ್ ಆಗಿರ್ಬೋದು ಅಬ್ಸರ್ವ್ ಆಯ್ತಂದ್ರ ಅದನ್ನಕ್ಕ ಎಂಡೋಥರ್ಮಿಕ್ ರಿಯಾಕ್ಷನ್ ಅಂದ್ರ ಅಂತರುಷ್ಣಕ ಕ್ರಿಯೆ ಅಂತ, ಅಂತರುಷ್ಣಕ ರಾಸಾಯನಿಕ ಕ್ರಿಯೆ ಅಂತ ಕರೀತಾರೆ. ಬಹಿರುಷ್ಣಕ ಕ್ರಿಯೆ, ಅಂತರುಷ್ಣಕ ಕ್ರಿಯೆ, ಹೌದಾ? ಈಗ ನಾವು ಯಾವುದಂದ್ರ ಹೀಟು ಬಿಡುಗಡೆ ಆಯ್ತಲ್ಲ, ಆ ಒಂದು ಅರಳಿದ ಏನಂದ್ರ ಸುಣ್ಣವನ್ನ ನೀರಿಗೆ ಹಾಕಿದಾಗ ಆ ಒಂದು ಫ್ಲಾಸ್ಕ್ ಅನ್ನ, ಆ ಒಂದು ಬೀಕರ್ ಅನ್ನ ನಾವು ಟಚ್ ಮಾಡಿದಾಗ ಏನಂದ್ರೆ ಬಿಸಿ ಒಂದು ವಾತಾವರಣ ಆಗುತ್ತೆ. ಕಾರಣ ಏನಂದ್ರೆ ಅಲ್ಲಿ ಹೀಟ್ ಪ್ರೊಡ್ಯೂಸ್ ಆಗುತ್ತೆ, ಹೌದಾ? ಹೀಟ್ ಪ್ರೊಡ್ಯೂಸ್ ಆಗಿದೆ ಅಂದ್ರೆ ಸರೌಂಡಿಂಗಿಗೆ ಏನಾಯ್ತಂದ್ರೆ ಅಲ್ಲಿಂದ ಒಂದು ಏನಂದ್ರೆ ಹೀಟ ಪ್ರೊಡ್ಯೂಸ್ ಆಯ್ತು, ಬಹಿರುಷ್ಣಕ ಎಕ್ಸೋಥರ್ಮಿಕ್ ರಿಯಾಕ್ಷನ್ ಆಯ್ತು, ಹೌದಾ? ಇದಕ್ಕೆ ಏನಂದ್ರ ಈ ಒಂದು ಬಹಿರುಷ್ಣಕ ಕ್ರಿಯೆಗೆ ಉದಾಹರಣೆಗಳ ಜೊತೆಗೆ ನಾವು ಏನು ಮಾಡ್ಬೋದು ಅಂದ್ರೆ ಆ ಉದಾಹರಣೆಯಿಂದ ನೋಡಿದಾಗ ಯಾವ ರೀತಿ ಉದಾಹರಣೆ ಕೊಡ್ಬೋದು ಅಂದ್ರೆ ಬಹಿರುಷ್ಣಕ ಕ್ರಿಯೆಗೆ ಉದಾಹರಣೆ ಯಾವುದಂತ ನೋಡಿದಾಗ ನೈಸರ್ಗಿಕ ಅನಿಲದ ದಹನ, ಹೌದಾ? ನೈಸರ್ಗಿಕ ಅನಿಲ ಯಾವುದಂದ್ರ ಮೀಥೇನ್, ಹೌದಾ? ಈ ಒಂದು ಮೀಥೇನ ಏನಂದ್ರ ಕಾರ್ಬನ್ ನಾಲ್ಕ ಹೈಡ್ರೋಜನ್, ಹೌದಾ? ನಾಲ್ಕು ಹೈಡ್ರೋಜನ್ ಒಂದು ಕಾರ್ಬನ್ ಇಂದ ಏನಾಗಿದೆ ಅಂದ್ರೆ ಮೀಥೇನ್ ಗ್ಯಾಸ್ ಆಗಿದೆ. ಈ ಒಂದು ಮೀಥೇನ್ ಗ್ಯಾಸ್ ಅನ್ನ ಆಕ್ಸಿಜನ್ ಜೊತೆ ಸೇರಿಕೊಂಡಾಗ ಏನಂದ್ರ ಉರಿದಾಗ ಏನಾಗತ್ತಂದ್ರ ಸಿ ಒ ಟು ಪ್ರೊಡ್ಯೂಸ್ ಆಗುತ್ತೆ, H two gas produce ಆಗುತ್ತೆ, ಹೌದಾ? ಮೀಥೇನ್ ಗ್ಯಾಸ್ ಉರಿದಾಗ, ದಹನ ಆದಾಗ ಏನಾಗತ್ತಂದ್ರೆ ಹೀಟ್ ಪ್ರೊಡ್ಯೂಸ್ ಆಗತ್ತ. ಅದನ್ನ ಏನಂತ ಕರೀತಾರಂದ್ರ ಬಹಿರುಷ್ಣಕ, ಹೌದಾ? ಬಹಿರುಷ್ಣಕ ಅಂದ್ರೆ ಎಕ್ಸೋಥರ್ಮಿಕ್ ರಿಯಾಕ್ಷನ್ ಅಂತ ಕರೀತಾರ. ಅದೇ ರೀತಿಯಾಗಿ ನಾವು ಉಸಿರಾಟವನ್ನ ಮಾಡಿದಾಗ, ಈ ರೀತಿಯಾಗಿ ನಾವು ಉಸಿರಾಟವನ್ನು ಮಾಡಿದಾಗ ನಮ್ಮ ಮೂಗಿನಿಂದ ಬಿಸಿಯಾಗಿರ್ತಕ್ಕಂಥ ಒಂದು ಏನಂದ್ರೆ ಉಷ್ಣತೆ, ಹೀಟ್ ಹೊರಗಡೆ ಬರುತ್ತೆ. ಇದು ಸಹ ಏನಾಗತ್ತಂದ್ರೆ ಬಹಿರುಷ್ಣಕ ಕ್ರಿಯೆ ಆಗತ್ತ. ನಮ್ಮ ಉಸಿರಾಟವು ಸಹ ಏನಾಗತ್ತಂದ್ರೆ ಬಹಿರುಷ್ಣಕ ಕ್ರಿಯೆ ಆಗಿದೆ. ನಾವು ಉಸಿರಾಟವನ್ನ ಮಾಡಿದಾಗ ಏನಾಗತ್ತಂದ್ರ ಆ ಅದನ್ನ ಏನಂತ ಕರಿತೀವಿ ಅಂದ್ರೆ ಬಹಿರುಷ್ಣಕ ಕ್ರಿಯೆ ಅಂತ ಕರೀತಾರ. ಜೀವಂತವಾಗಿರಲು ನಮಗೆ ಶಕ್ತಿಯ ಅಗತ್ಯವಿದೆ ಎಂದು ನಮಗೆಲ್ಲರಿಗೂ ತಿಳಿದಿರ್ತಕ್ಕಂಥ ಒಂದು ವಿಷಯ. ಈ ಶಕ್ತಿಯನ್ನ ನಾವು ಸೇವಿಸಿದಾಗ ಆಹಾ ಏನಂದ್ರ ಆಹಾರದಿಂದ ಈ ಒಂದು ಶಕ್ತಿಯನ್ನ ನಾವು ಪಡೆದುಕೊಳ್ಳುತ್ತೇವೆ. ಜೀರ್ಣಕ್ರಿಯೆಯಲ್ಲಿ ಆಹಾರವು ಸರಳ ವಸ್ತುಗಳಾಗಿ ವಿಭಜನೆ ಹೊಂದುತ್ತವೆ, ಹೌದಾ? ಉದಾಹರಣೆಗೆ ಅಕ್ಕಿ, ಆಲೂಗಡ್ಡೆ, ಬ್ರೆಡ್. ಇದರಿಂದ ಏನಂದ್ರೆ ಕಾರ್ಬೋಹೈಡ್ರೇಟ್ಗಳನ್ನು ಹೊಂದಿದೆ ಬ್ರೆಡ್ ಮತ್ತು ಅಕ್ಕಿ ಏನಂದ್ರೆ ಕಾರ್ಬೋಹೈಡ್ರೇಟ್ಗಳನ್ನು ಹೊಂದಿದೆ. ಈ ಕಾರ್ಬೋಹೈಡ್ರೇಟ್ಗಳನ್ನ ವಿಭಜನೆ ವಿಭಜಿಸಲ್ಪಟ್ಟು ಏನಾಗತ್ತಂದ್ರೆ ಗ್ಲೂಕೋಸ್ಗಳ ಉಂಟಾಗುತ್ತವೆ. ಗ್ಲೂಕೋಸ್ಗಳು ನಮ್ಮ ದೇಹದಲ್ಲಿ ದೇಹದಲ್ಲಿರ್ತಕ್ಕಂಥ ಒಂದು ಜೀವಕೋಶಗಳ ಜೀವಕೋಶದಲ್ಲಿ ಏನಾಗತ್ತಂದ್ರೆ ಆಕ್ಸಿಜನ್ನೊಂದಿಗೆ ಸಂಯೋಗವಾಗುತ್ತವೆ ಮತ್ತು ಶಕ್ತಿಯನ್ನ ಒದಗಿಸುತ್ತವೆ. ಈ ವಿಶೇಷ ಕ್ರಿಯೆ ಏನಂತ ಕರೀತಾರಂದ್ರ ಉಸಿರಾಟ ಅಂತ ಕರೀತಾರೆ. ನಮ್ಮ ದೇಹದಲ್ಲಿ ಏನಂದ್ರೆ ಗ್ಲೂಕೋಸನ್ನ ಕಾರ್ಬೋಹೈಡ್ರೇಟ್ ಆಗಿರ್ಬೋದು, ಇದರಿಂದ ಏನಾಗತ್ತಂದ್ರೆ ನಮ್ಮ ದೇಹದಲ್ಲಿ ಸೇವಿಸಿದಾಗ ಏನಾಗತ್ತಂದ್ರೆ ಆ ಒಂದು ಆಹಾರ ಏನಾಗತ್ತಂದ್ರೆ ಗ್ಲೂಕೋಸ್ ಆಗಿ ಪರಿವರ್ತನೆ ಆಗುತ್ತೆ. ಈ ಗ್ಲೂಕೋಸ್ ಏನಂದ್ರ ಜೀವಕೋಶದಲ್ಲಿ ಏನಾಗತ್ತಂದ್ರ ಆ ಜೀವಕೋಶದಲ್ಲಿ ಏನಾಗತ್ತಂದ್ರ ಆಕ್ಸಿಜನ್ ಜೊತೆ ಸೇರ್ಕೊಂಡು ಆ ಒಂದು ಯೂಸ್ ಆದ ಮೇಲೆ ಏನಾಗತ್ತಂದ್ರ ಅಲ್ಲಿ ಏನಾಗತ್ತಂದ್ರ six C O two carbon dioxide produce ಆಗತ್ತೆ. ಈ ಒಂದು ಕ್ರಿಯೆಗೆ ಏನಂತ ಕರೀತಾರಂದ್ರ ಉಸಿರಾಟ ಅಂತ ಕರೀತಾರೆ. ಈ ಪ್ರಕ್ರಿಯೆ ಕುರಿತು ನೀವೇನ್ ಮಾಡ್ಬೋದು ಅಂದ್ರೆ ಅಧ್ಯಾಯ ಆರರಲ್ಲಿ ನೀವು ಇದರ ಬಗ್ಗೆ ಅಧ್ಯಯನ ಮಾಡುವಿರಿ. ಅದೇ ರೀತಿಯಾಗಿ ಸಸ್ಯಜನ್ಯ ವಿಘಟನೆಯಿಂದ ಕಾಂಪೋಸ್ಟ್, ಸಸ್ಯ ಏನಂದ್ರೆ ಈಗ ಫಾರ್ ಎಕ್ಸಾಂಪಲ್ ಸಸ್ಯದಿಂದ ಎಲೆ ಆಗಿರ್ಬೋದು, ಕಾಂಡ ಆಗಿರ್ಬೋದು, ಇವುಗಳನ್ನ ಏನ್ ಮಾಡ್ತೀವಿ ನಾವು ಒಂದು ತಿಪ್ಪಿಯಲ್ಲಿ ಹಾಕಿದ್ರೆ ಏನಾಗತ್ತಂದ್ರೆ ಅದು ಒಂದು ಗೊಬ್ಬರ ಆಗತ್ತ. ಅದು ಸಹ ಏನಂದ್ರ ಆ ಬಹಿರುಷ್ಣಕ ಸಾರಿ ಬಹಿರುಷ್ಣಕ ರಾಸಾಯನಿಕ ಕ್ರಿಯೆ ಆಗಿದೆ, ಹೌದಾ? ಆ ಮತ್ತು ಇನ್ನೊಂದು ಏನಂದ್ರ ಚಟುವಟಿಕೆ ಒಂದು ಪಾಯಿಂಟ್ ಒಂದು, ಹೌದಾ? ಚಟುವಟಿಕೆ ಒಂದು ಪಾಯಿಂಟ್ ಒಂದರಲ್ಲಿ ಏನ್ ಮಾಡಿದ್ವಿ ಅಂದ್ರೆ ನಾವು ಮ್ಯಾಗ್ನೀಸಿಯಂ ರಿಬ್ಬನ್ ಅನ್ನ ಏನ್ ಮಾಡಿದ್ವಿ ಅಂದ್ರ ಸುಟ್ಟಿವಿ, ಹೌದಾ? ಅಲ್ಲಿ ಏನಾಗತ್ತಂದ್ರ ನಡೆಯುತ್ತಿರುವ ಕ್ರಿಯೆ ವಿಧವನ್ನ ಗುರುತಿಸಿ ಅಂತ ಹೇಳಿದಾರೆ. ಅದು ಯಾವ್ದಂದ್ರ ಕಾಂಬಿನೇಷನ್ ರಿಯಾಕ್ಷನ್ ಆಗಿದೆ, ಹೌದಾ? ಇಲ್ಲಿ ಏಕೆ ಉತ್ಪನ್ನ ಉಂಟಾಗುವುದರ ಜೊತೆಗೆ ಉಷ್ಣವೂ ಸಹ ಬಿಡುಗಡೆಯಾಯಿತು ಅಂತ ಕೇಳಿದಾರ. ಯಾಕಂದ್ರ ಅದು ಹೈಲಿ ಎಕ್ಸೋಥರ್ಮಿಕ್ ರಿಯಾಕ್ಷನ್, ಹೌದಾ? ಎಕ್ಸೋಥರ್ಮಿಕ್ ಅಲ್ಲ, ಹೈಲಿ ಎಕ್ಸೋಥರ್ಮಿಕ್ ರಿಯಾಕ್ಷನ್ ಆಗಿದ್ದಕ್ಕೆ ಏನಾಯ್ತಂದ್ರ ಅದಲ್ಲೂ ಉತ್ಪನ್ನ ಬಿಡುಗಡೆ ಆಯಿತು, ಅದರ ಜೊತೆಗೆ ಏನಾಯ್ತಂದ್ರ ಉಷ್ಣವು ಸಹ ಬಿಡುಗಡೆ ಆಯಿತು. ಹೌದಾ? ನೆಕ್ಸ್ಟ್ ಯಾವುದಂದ್ರ ಈಗ ಸಂಯೋಗ ಕ್ರಿಯೆ ಆಯಿತು, ಈಗ ಯಾವುದಂದ್ರ ವಿಭಜನೆ ಕ್ರಿಯೆ ಏನು ಎಂಬುದನ್ನ ಈಗ ನಾವು ತಿಳಿದುಕೊಳ್ಳೋಣ. ಮುಂದಿನ ಒಂದು ವಿಡಿಯೋದಲ್ಲಿ ವಿಭಜನೆ ಕ್ರಿಯೆ ಎಂದರೆ ಏನು ಅನ್ನೋದನ್ನ ತಿಳಿದುಕೊಳ್ಳೋಣ.